ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನನ್ಯ ಭಟ್. ಈ ನವೆಂಬರ್ ಒಂದನೇ ತಾರೀಕು ಕರ್ನಾಟಕ ಅಂತ ನಮ್ಮ ರಾಜ್ಯಕ್ಕೆ ನಾಮಕರಣ ಆಗಿ ಐವತ್ತು ವರ್ಷಗಳು ಪೂರ್ಣಗೊಂಡಿವೆ. ಹಾಗಾಗಿ ಕರ್ನಾಟಕ ಸಂಭ್ರಮ ಐವತ್ತು ಅಂತ ಗದಗದಲ್ಲಿ ಕಾಟನ್ ಸೇಲ್ ಸೊಸೈಟಿ ಆವರಣದಲ್ಲಿ ಮೂರು ದಿನ ನವೆಂಬರ್ ಒಂದು, ಎರಡು, ಮೂರು ಮನೋರಂಜನಾ ಕಾರ್ಯಕ್ರಮಗಳು ಹಾಗೆ ಸಾಕಷ್ಟು ಕಾರ್ಯಕ್ರಮಗಳು ನಡೆಯಲಿದೆ ಆರು ಗಂಟೆಯ ನಂತರ. ಸೊ ನೀವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತ. ಜೊತೆಗೆ ಏನಂದ್ರೆ ಎರಡನೇ ತಾರೀಕು ನಾನು ಬರ್ತಿದ್ದೀನಿ ನನ್ನ ತಂಡದ ಜೊತೆ, ಎ ಬಿ ಸಿ ಕಾನ್ಸರ್ಟ್ಸ್ ಜೊತೆ. ಬನ್ನಿ, ಮಸ್ತ್ ಮಜಾ ಮಾಡೋಣ. ಕನ್ನಡ ಹಾಡುಗಳಲ್ಲಿ, ಕನ್ನಡ ಸಂಗೀತದಲ್ಲಿ ನಮ್ಮ ಸಂಭ್ರಮವನ್ನ ಕರ್ನಾಟಕಕ್ಕೆ ತೋರಿಸೋಣ. ಹಾಗೆ ನಾವು ಕೂಡ ಅದರಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋಣ. ನೀವಂತೂ ಮಿಸ್ ಮಾಡದೆ ಒಂದು, ಎರಡು, ಮೂರು ಗದಗದ ಮಹಾಜನತೆ ಹೋಗಿ ಈ ಸಂಭ್ರಮದಲ್ಲಿ ಪಾಲ್ಗೊಳ್ಳಿ. ಎರಡನೇ ತಾರೀಕಂತೂ ಮಿಸ್ ಮಾಡಲೇಬೇಡಿ, ಯಾಕಂದ್ರೆ ನಾನು ಬರ್ತಿದ್ದೀನಿ ನಿಮ್ಮ ಜೊತೆ ಸಂಭ್ರಮವನ್ನ ಹಂಚ್ಕೊಳ್ಳೋಕ್ಕೆ. Thank you so much.
ನಮ್ಮೆಲ್ಲರಿಗೂ ಕೂಡ ಮತ್ತೆ ಆಗಮಿಸಿದ್ದಾರೆ. ಸಂಗೀತದ.